ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗೇನು ಪರಶುರಾಮ ಅವರು ಹಾಡಿದ್ರಲ್ಲ ಮಂಕುತಿಮ್ಮನ ಕಗ್ಗ, ಅದನ್ನು ಹಾಡಿರೋರು ಕರ್ನಾಟಕದ ಪ್ರಸಿದ್ಧ ಸುಗಮ ಸಂಗೀತಗಾರ. ಆದರೆ ಬೇಗ ಹೋಗ್ಬಿಟ್ರು ಅವರು. ಒಳ್ಳೆ ಸಂಗ ಒಳ್ಳೆ ಸುಗಮ ಸಂಗೀತಗಾರ. ನೀವೆಲ್ಲ ಕೇಳಿರ್ಬೋದು, ಎದೆ ತುಂಬಿ ಹಾಡಿದೆನು ಅಂದು ನಾನು, ಆಮೇಲೆ ತನುವು ನಿನ್ನದು ಮನವು ನಿನ್ನದು, ಮುರಿದು ಬಿದ್ದ ಕೊಳಲು ನಾನು, ಇವಕ್ಕೆಲ್ಲ ದಾಟಿ ಹಾಕಿ ಹಾಡಿದವರು ಮೈಸೂರು ಅನಂತ ಸ್ವಾಮಿ ಅಂತೇಳಿ. ನಲವತ್ತು ನಲವತ್ತೊಂದನೇ ವಯಸ್ಸಿಗೆ ತೀರ್ಕೊಂಡ್ಬಿಟ್ರು. ನಾವಿನ್ನೂ ಓದ್ತಾ ಇದ್ವಿ ಮೈಸೂರಲ್ಲಿ, ಎಂಬತ್ತ ಐದು ಎಂಬತ್ತಾರನೇ ಇಸ್ವಿ ಇರ್ಬೋದು. ನಾವಿನ್ನೂ ಚಿಕ್ಕವರು, ಅನಂತ ಸ್ವಾಮಿ ಯಾರು ಅಂತ ಗೊತ್ತಿಲ್ಲ. ಆಮೇಲೆ ಇವೆಲ್ಲ ಕ್ಯಾಸೆಟ್ಗಳ ಯುಗ, ಅದು ನಮಗೆಲ್ಲ ಕೇಳಕ್ ಅವಕಾಶ ಸಿಗ್ತಿರ್ಲಿಲ್ಲ ಆವಾಗ, ಇನ್ನೂ ಚಿಕ್ಕವರಿದ್ವಿ. ಆವಾಗ್ಲೇನೆ ಇವೆಲ್ಲ ಹಾಡಿರೋದು. ಮತ್ತೆ ಪ್ರಾಯಶಃ ಮಂಕುತಿಮ್ಮನ ಕಗ್ಗವನ್ನ ಮೊದಲು ಪ್ರಯೋಗ ಅವರೇ ಮಾಡಿರ್ಬೋದು ಅಂತ ಕಾಣಿಸುತ್ತೆ. ಇಲ್ಲಿ ಒಂದು ನಾಲ್ಕು ಐದು ಪದ್ಯಗಳನ್ನು ತಗೊಂಡು ಹಾಡಿದ್ದಾರೆ. ಆಯ್ತು, ಐದು ಆರು ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಅದು ಈ ಸುಗಮ ಲಘು ಸಂಗೀತಕ್ಕೆ ಹೊಂದಿಸ್ಕೊಳ್ಳೋದು, ಲೈಟ್ ಮ್ಯೂಸಿಕ್ಗೆ ಹೊಂದ್ಕೊಂಡಿದ್ದಾರೆ. ಅದನ್ನ ದಾಟಿ ಹಾಕಿ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಮತ್ತು ಪ್ರಮುಖವಾದ ಪದ್ಯಗಳು ಸಹ. ಅದು ನನಗೆ ನಾನು ಹಾಡೋದು ಪ್ರಾಕ್ಟೀಸ್ ಮಾಡಿಲ್ಲ, ಅದನ್ನ ನೋಡೋಣ, ಪ್ರಯತ್ನ ಮಾಡ್ತೀನಿ. ಹಾಗೆ ಹಾಡೋಕ್ಕಾದ್ರೆ ಬಂದ್ರೆ ಒಳ್ಳೇದು, ಬರದೇ ಇದ್ರು ಪರವಾಗಿಲ್ಲ, ಹಂಗೆ ಅರ್ಥ ತಿಳ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ, ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ, ಕುದುರೆ ನೀಂ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ದಕ್ಕು ದಕ್ಕೂದೆ ಜಸ ನಿನಗೆ ಮಂಕುತಿಮ್ಮ, ದಕ್ಕೂದೆ ಜಸ ನಿನಗೆ ಮಂಕುತಿಮ್ಮ, ದಕ್ಕೂದೆ ಜಸ ನಿನಗೆ ಮಂಕುತಿಮ್ಮ. ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿದನಿಲ್ಲ. ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿದನಿಲ್ಲ. ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ನಗುವು ಸಹಜ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ, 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 ಮಂಕುತಿಮ್ಮ. ಇದನ್ನ ಹದಿನೈದು ವರ್ಷದಿಂದ ಕೇಳ್ತಾ ಇದ್ದೀನಿ ನಾನು. ಅಂದ್ರೆ ನಾವು ಇನೋವಾ ಕಾರ್ ತಗೊಂಡ್ವಿ ಫಸ್ಟ್ ಮೊದಲಿಗೆ, ಅವಾಗಿಂದ ಸಿ ಡಿ ಹಾಕೋ ಹಾಕ್ತಾ ಇದ್ವಿ. ಅವಾಗ ಪೆನ್ ಡ್ರೈವ್ ಇನ್ನೂ ನಾವು ತಗೊಂಡಿರ್ಲಿಲ್ವೋ ಅಥವಾ ಪೆನ್ ಡ್ರೈವ್ ಬಂದಿರ್ಲಿಲ್ವೋ ಗೊತ್ತಿಲ್ಲ. ಆಗಿಂದ ಕೇಳ್ತಾ ಇದ್ರು ನಾನು ಹಾಡಿದ್ ಮಾತ್ರ ಇದೇ ಮೊದಲು, ಇವತ್ತೇನೆ ಹಾಡಿದ್ದು. ಅಂದ್ರೆ ನಾವು ಕಲಿಬೇಕು ಅಂತ ಪ್ರಯತ್ನ ಪಡದೆ ಹೋದ್ರೆ, ಹಾಡ್ಕೊಳ್ದೆ ಹೋದ್ರೆ ಅದು ನಮಗೆ ಯಾವತ್ತೂ ಬರಲ್ಲ.
ಅದೇ ಅದು ಮೇಲಿಂದ ಮೇಲೆ ಹಾಡ್ತಾ ಇದ್ರೆ ಅದು ಲಯ, ಶ್ರುತಿ, ಸ್ವರಗಳು ಕೂತ್ಕೊಳ್ತವೆ. ಆದ್ರಿಂದ ಏನೇ ಪ್ರಯ ಹಾಡು ಅದು ಹೆಂಗಾರ ಇರ್ಲಿ, ಸಂತೋಷಕ್ಕಾಗಿ ಹಾಡುವಾಗ ಸುಮ್ಮನೆ ಹಾಡಕ್ ಪ್ರಯತ್ನ ಮಾಡೋದಷ್ಟೇ. ಹೆಂಗೆ ನೀವೆಲ್ಲಿ ಒಬ್ಬೊಬ್ಬರೇ ಇದ್ದಾಗ ಅಥವಾ ಸ್ನಾನ ಮಾಡುವಾಗ ಎಲ್ಲ ಹಾಡ್ತಿರ್ತೀರಲ್ಲ, ಹಾಗೆ ಹಾಡ್ತಕ್ಕಂಥದ್ದನ್ನ ಅಭ್ಯಾಸ ಮಾಡ್ಕೋಬೇಕು. ಅಂದ್ರೆ ಇಲ್ಲಿದ್ರೆ ಬರೋದೇ ಇಲ್ಲ. ಬಹಳ ಅದ್ಭುತವಾದ ಪದ್ಯಗಳು. ಮೊದಲನೇದು, ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗನು, ಮದುವೆಗೋ ಮಸಣಕ್ಕೋ ಓಡೆಂದ ಕಡೆಗೂ ಹೋಗು ಅಥವಾ ಓಡೆಂದ ಕಡೆಗೆ ಓಡು, ಪದಕುಸಿಯ ನೆಲವಿಹುದು ಮಂಕುತಿಮ್ಮ. ಈಗ ಜಟ್ಕಾ ಬಂಡಿ ಅಂದ್ರೆ ಈಗಿನ ಹುಡುಗರಿಗೆ ಯಾರಿಗೂ ಗೊತ್ತಾಗಲ್ಲ, ಸಣ್ಣ ಹುಡುಗರಿಗಂತೂ ಗೊತ್ತೇ ಆಗಲ್ಲ. ಜಟ್ಕಾ ಅಂತ ಕರಿತಿದ್ರು. ಈಗ ಜಟ್ಕಾ ಅಂದ್ರೆ ಫಿಡ್ಸ್ ರೋಗಕ್ಕಷ್ಟೇ ಜಟ್ಕಾ ಅಂತಾರೆ. ಅದು ಬೆಚ್ಚ ಬೀಳ್ತಿರ್ತಾರಲ್ಲ ಅಥವಾ ಫಿಟ್ಸ್ ರೋಗದಲ್ಲಿ ನಡುಗ್ತಿರ್ತಾರಲ್ಲ, ಅದಕ್ಕೆ ಜಟ್ಕಾ ಹೊಡೆಯೋದು, ಜಟ್ಕಾ ಬರೋದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಆ ಕಡೆ ಎಲ್ಲ ಮೈಸೂರು ಕಡೆ ಭಾಗದಲ್ಲಿ, ಬೆಂಗಳೂರು ಮೈಸೂರು ಬಂದು ಜಟ್ಕಾ ಗಾಡಿಗಳಂತ ಇರ್ತಿದ್ವು. ಅಂದ್ರೆ ಕುದುರೆ ಕಟ್ತಿದ್ರು, ಮೇಲ್ಗಡೆ ಛಾವಣಿ ಇರ್ತಿತ್ತು, ಕೂತ್ಕೊಳ್ಳೋಕೆ ಸೀಟ್ ಇರ್ತಿತ್ತು. ನಾವು ಚಿಕ್ಕವರಿದ್ದ ಕೂತಿದೀವಿ. ಮೈಸೂರಿಗೆ ಹೋಗುವ ಮೈಸೂರಿಗೆ ಹೋಗುವ ಮೈಸೂರಿಗೆ ಹೋದಾಗ ಎಂಬತ್ತನೇ ಇಸ್ವಿ ಎಂಬತ್ತೈದರೊಳಗೆ ಜಟ್ಕಾದಲ್ಲಿ ನಾನು ಕೂತಿದ್ದೀನಿ ಒಂದ್ ಎರಡು ಮೂರು ಮೂರ್ನಾಲ್ಕು ಸಾರಿ. ಬಹಳ ಚೆನ್ನಾಗಿರುತ್ತೆ. ಅದನ್ನ ಅಂದ್ರೆ ಹೆಚ್ಚಾಗಿ ಮುಸಲ್ಮಾನರು ನಡೆಸ್ತಿದ್ರು. ಅದಕ್ಕೆ ಅವರು ಅದಕ್ಕೊಂದು ಉಪಮೆ ಕೊಟ್ಕೊಂಡು, ಹೋಲಿಕೆ ಕೊಟ್ಕೊಂಡು, ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ. ಅಂದ್ರೆ ನಮ್ ಬದುಕು ಅಂತಕ್ಕಂಥದ್ದೇ ಒಂದು ಜಟ್ಕಾ ಬಂಡಿ, ವಿಧಿ ಹೊಡಿತಕ್ಕಂಥ ಸಾಬ್ರು ಅಂದ್ರೆ ಅವ್ರು ಮುಸಲ್ಮಾನರು ನಡೆಸ್ತಿದ್ರಲ್ಲ, ಅದಕ್ಕೆ ವಿಧಿ ಅದರ ಸಾಹೇಬ. ನಮ್ಮ ಬದುಕಿಗೆ ವಿಧಿ ಸಾಹೇಬ. ವಿಧಿ ಅಂದ್ರೆ ಮತ್ತೆ ಬಹಳ ಜನ ತಿಳ್ಕೊಂಡ್ ಕೆಟ್ಟದ್ದಂತ ತಿಳ್ಕೊಂತಾರೆ. ನೋ, ವಿಧಿ ಕೆಟ್ಟದ್ದು ಒಳ್ಳೇದು ಅಂತಲ್ಲ, ಅದು ನಿರಪೇಕ್ಷ. ವಿಧಿ ಅಂದ್ರೆ ನಿಯಮ ಅಂತ ಅರ್ಥ, ಆರ್ಟಿಕಲ್. ಈ ಸಂವಿಧಾನದ ಇಷ್ಟನೇ ವಿಧಿ ಅಷ್ಟನೇ ವಿಧಿ ಅಂತ ಹೇಳ್ತಿರ್ತೀರಲ್ಲ, ಹಾಗೆ ನಮ್ಮ ಭಾರತ ದೇಶಕ್ಕೆ ಒಂದು ಸಂವಿಧಾನ ಹೇಗಿದೆಯೋ ಹಾಗೆ ಪರಮಾತ್ಮನದು ಕೂಡ ಒಂದು ಸಂವಿಧಾನ ಇದೆ, ಅದೇ ವಿಧಿ. ಆದ್ರೆ ಭಾರತೀಯ ಸಂವಿಧಾನ ಬರೆಯಲ್ಪಟ್ಟಿದೆ ಮತ್ತು ಮನುಷ್ಯರಿಂದ ಬರೆಯಲ್ಪಟ್ಟಿದೆ. ಅದಕ್ಕೆ ಮುನ್ನೂರ ತೊಂಬತ್ತೈದು ಏನೋ ವಿಧಿಗಳಿದಾವೆ, ಅನುಚ್ಛೇದಗಳು ಅಂತ ಕರೀತಾರೆ, ವಿಧಿ ಅಂತ ಕರೀತಾರೆ. ಆದ್ರೆ ಪರಮಾತ್ಮ ನಿಯಮಗಳನ್ನ ವ್ಯಾಖ್ಯಾನ ಮಾಡೋದಕ್ಕೆ ಗುರು ಬೇಕು. ಅಲ್ಲಿ ಸಂವಿಧಾನ ವ್ಯಾಖ್ಯಾನ ಮಾಡ್ಲಿಕ್ಕೆ ಲಾಯರ್ಸ್ ಮತ್ತೆ ಜಡ್ಜಸ್ ಅಲ್ಲಂಗಿರ್ತಾರೋ ಆ ಭಾರತೀಯ ಸಂವಿಧಾನವನ್ನ ಆ ವ್ಯಾಖ್ಯಾನ ಮಾಡ್ಲಿಕ್ಕೆ, ಹಾಗೆ ಇಲ್ಲಿ ಪರಮಾತ್ಮನ ಸಂವಿಧಾನವನ್ನ ಆ ವಿಧಿಯನ್ನ ವ್ಯಾಖ್ಯಾನ ಮಾಡ್ತಕ್ಕಂಥವ್ರು ಗುರುಗಳು, ಹಿರಿಯರು, ಅನುಭಾವಿಗಳು, ಶರಣರು, ಸಂತರು, ಮಹಾತ್ಮರು. ಅಂದ್ರೆ ಇವರು ಒಂದು ಜೀವನಕ್ಕೊಂದು ಹೊಸ ರೂಪ ಕೊಡ್ತಾರೆ. ಅವೇ ಧರ್ಮಗಳಾಗೋದು.
ಧರ್ಮ ಅಂತಕ್ಕಂಥದ್ದು ಹುಟ್ಟ ಹುಟ್ಟೋದು ಅವರು ಏನು ಪರಮಾತ್ಮನ ಸೃಷ್ಟಿಗೆ, ಪರಮಾತ್ಮನ ನಿಯಮಗಳಿಗೆ ವ್ಯಾಖ್ಯಾನ ಮಾಡಿರ್ತಾರೆ. ಅದಕ್ಕೆ ಪ್ರತಿಯೊಂದು ಧರ್ಮದ ಆಚಾರ ವಿಚಾರಗಳು ಬೇರೆ ಬೇರೆ ಇರ್ತವೆ. ಯಾಕಂದ್ರೆ ಆ ಗುರು, ಆ ಪ್ರವಾದಿ ಬದುಕಿದ ಕಾಲ ಬೇರೆ ಇರ್ತದೆ, ದೇಶ ಬೇರೆ ಇರ್ತದೆ. ಈಗ ಮಹಮ್ಮದ್ ಪೈಗಂಬರ್ ಹುಟ್ಟಿದ್ದು ಆ ಇದರಲ್ಲಿ ಎಲ್ಲಿ ಮೆಕ್ಕಾ ಮದೀನಾ. ಈಗ ಏನು ನೀವು ಸೌದಿ ಅಂತ ಕರಿತೀರಲ್ಲ, ಸೌದಿ ಅರೇಬಿಯಾ ಅಂತ ಕರಿತೀರಲ್ಲ, ಪ್ರಾಯಶಃ ಅಲ್ಲಿ ಬರುತ್ತೆ ಅಂತ ಕಾಣುತ್ತೆ ಮೆಕ್ಕಾ ಮದೀನಾ. ಆ ಅಲ್ಲಿ ತುಂಬಾ ನೀರಿನ ಅಭಾವ, ತುಂಬಾ ಕಷ್ಟ, ಮರಳುಗಾಡೋದೆಲ್ಲ. ಅದಕ್ಕೆ ಅವ್ರಿಗೆ ಸ್ನಾನ ಮಾಡಬೇಕು ಅನ್ನೋದು ಪದ್ಧತಿ ಅಲ್ಲ, ಸ್ನಾನ ಮಾಡಲೇಬೇಕು ಅನ್ನೋದಿಲ್ಲ ಅವರಿಗೆ. ನೀರು ಸಿಕ್ಕರೆ ಸ್ನಾನ ಮಾಡೋದು ಒಳ್ಳೇದು. ಅದಕ್ಕೆ ಅವರು ಕಿವಿ ತೊಳ್ಕೊಳ್ಳೋದು, ಕಂಕ್ಳ ತೊಳ್ಕೊಳ್ಳೋದು ಯಾಕೆ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಕಡಿತ ಬರಬಾರ್ದು ಅಂತ ಹೇಳ್ಬಿಟ್ಟು ಮುಖ ತೊಳೆಯುವಾಗ ಅದನ್ನೆಲ್ಲ ತೊಳ್ಕೊಂಡ್ಬಿಡೋದು, ಅದೇ ಸ್ನಾನ ಅವರಿಗೆ. ಆಮೇಲೆ ನಮಾಜ್ ಮಾಡ್ಬೇಕಾದ್ರೆ ಸ್ನಾನ ಮಾಡಲೇಬೇಕು ಅನ್ನೋದೇನಿಲ್ಲ. ಆದ್ರೆ ನಮ್ಮ ದೇಶದಲ್ಲಿ ನಿಮಗೆ ಪ್ರತಿ ಜಿಲ್ಲೆಗೆ ಎರಡೆರಡು ಮೂರು ಮೂರು ನದಿ ಸಿಗ್ತವೇನೋ ಪ್ರಾಯಶಃ. ಪ್ರತಿ ಜಿಲ್ಲೆಗೆ ಸಣ್ಣ ಪುಟ್ಟ ನದಿಗಳನ್ನೆಲ್ಲ ನೀವು ಹುಡುಕ್ತಾ ಹೋದ್ರೆ ಪ್ರತಿ ಜಿಲ್ಲೆಗೆ ನದಿಗಳು ಸಿಗ್ತವೆ ನಮಗೆ. ಪ್ರತಿ ಜಿಲ್ಲೆಗೆ, ಪ್ರತಿ ತಾಲೂಕಿಗೆ ಸಾವಿರಾರು ನದಿಗಳಿರ್ತಕ್ಕಂಥ ದೇಶ ನಮ್ದು. ಇಲ್ಲಿ ಸ್ನಾನ ಅನ್ನುವಂಥದ್ದು ಒಂದು ಆಧ್ಯಾತ್ಮಿಕ ನಿಯಮ, ಗೊತ್ತಾಯ್ತಲ್ಲ. ಶರಣರಲ್ಲಿ ಆ ಸ್ನಾನದ ಬಗ್ಗೆ ಪ್ರಸ್ತಾಪ ಇರೋ ವಚನಗಳು ನಮಗೆ ಸಿಕ್ಕಿಲ್ಲ. ಅಂದ್ರೆ ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಸ್ನಾನ ಕಡ್ಡಾಯ ಅಥವಾ ಸ್ನಾನ ಮಾಡದೆ ಹೋದ್ರೆ ಪಾಪ ಅನ್ನೋದು ಶರಣರಲ್ಲಿ ಬರಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಎಷ್ಟು ಮಟ್ಟಿಗೆ ಸಾಂಪ್ರದಾಯಿಕ ಧರ್ಮಗಳು ಹೇಳೋದು ಅಂದ್ರೆ ಸ್ನಾನ ಮಾಡದೆ ಹೋದ್ರೆ ಪಾಪ, ಸ್ನಾನ ಮಾಡಿದ್ರೆ ಪುಣ್ಯ, ಗೊತ್ತಾಯ್ತಲ್ಲ. ಅಂದ್ರೆ ದೊಡ್ಡ ದೊಡ್ಡ ಹಿಮಾಲಯದ ಅನೇಕ ಜನ ದೊಡ್ಡ ದೊಡ್ಡ ಗುರುಗಳು ಹೇಳಿದಾರಲ್ಲ ಅದನ್ನ, ಗಂಗೆಯಲ್ಲಿ ಮುಳುಗದ ಕ್ಷಣಕ್ಕೆ ನಿಮ್ ಪಾಪ ಎಲ್ಲ ಹೊರಟೋಗುತ್ತೆ ಅಂತ ಯಾರು ಭಾವಿಸ್ಬೇಡಿ, ಸ್ನಾನ ಮಾಡಿದ ಕ್ಷಣಕ್ಕೆ ಪುಣ್ಯ ಬಂದ್ಬಿಡುತ್ತೆ ಅಂತ ಯಾರು ಭಾವಿಸ್ಬೇಡಿ ಅಂತ ಹೇಳಿ ಸ್ವಾಮಿ ರಾಮನ ಗುರುಗಳು ಅವರೆಲ್ಲ ಹೇಳ್ತಾ ಇದ್ರಂತೆ. ಅಂದ್ರೆ ಅವರಲ್ಲೂ ಎಲ್ಲರೂ ಒಂದೇ ತರ ಏನು ಹೇಳಿಲ್ಲ. ಆದ್ರೆ ಅಲ್ಲಿ ಅರಬ್ ಕಂಟ್ರೀಸ್ನಲ್ಲಿ ಸ್ನಾನ ಅನ್ನುವಂಥದ್ದು ಮುಖ್ಯ ಅಲ್ಲ, ನಮ್ಮಲ್ಲಿ ಸ್ನಾನ ಅನ್ನೋದು ಮುಖ್ಯ. ಮತ್ತೆ ನಮ್ಮ ದೇಶದ ವಾತಾವರಣಕ್ಕೆ ಸ್ನಾನ ಬೇಕು. ಪುಣ್ಯ ಪಾಪದ ಪ್ರಶ್ನೆ ಅಲ್ಲ ಅದು, ಫ್ರೆಶ್ ಆಗೋ ದೃಷ್ಟಿಯಿಂದ ಜೊತೆಗೆ ಒಂದು ಪವಿತ್ರ ಭಾವ ಬರ್ತದೆ. ನೀವು ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ನೋಡಿ, ಒಂದು ಈಗ ಇಲ್ಲಿಂದ ಹೋಗ್ತಿರಲ್ಲ, ಇಲ್ಲಂತೂ ಸ್ನಾನ ಮಾಡ್ತೀರಾ, ಕೆಲವು ಇಲ್ಲೂ ಸ್ನಾನ ಮಾಡದೇ ಇರೋರು ಇರಬಹುದು. ಅಂದ್ರೆ ಬೆಳಗ್ಗೆನೆ ಸ್ನಾನಕ್ಕೆ ಅನುಕೂಲ ಆಗಲ್ಲ ಹಂಗ್ ಮಾಡಬೇಡಿ. ಆ ಬೆಳಗ್ಗೆ ಬಿಸಿನೀರಿನ ಸ್ನಾನ ಇದೆಯಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದೊಳಗಡೆ ಬಿಸಿನೀರಿನ ಸ್ನಾನ ಮಾಡಿದ್ರೆ ಇಷ್ಟು ಸಂತೋಷ ಆಗತ್ತೆ. ಖಂಡಿತ ನೀವು ಫ್ರೆಶ್ ಆಗೇ ಆಗ್ತೀರ.
ಆಮೇಲೆ ಮಲ್ಕೊಳಕ್ ಮನ್ಸಾಗಲ್ಲ, ಪೂಜೆ ಮಾಡಿಕೊಂಡು ಧ್ಯಾನ ಮಾಡಿಕೊಂಡು ಮುಂದಿನ ನಿಮ್ಗೆ ಎಲ್ಲ ಕೆಲಸಗಳಿಗೂ ಅನುಕೂಲ ಆಗುತ್ತೆ. ಅದಕ್ಕೆ ಸ್ನಾನ ಮಾಡೋದು ವೇದಗಳಲ್ಲೂ ಇದೆ ಅದು. ಸ್ನಾನ ಪಾಪ ಅಂದ್ರೆ ಎಲ್ಲರೂ ಏನು ಗುರುಗಳು ತಮ್ಮ ಸ್ವಂತ ಬುದ್ಧಿಯಿಂದ ಹೇಳಿರೋಂಥದ್ದಲ್ಲ, ವೇದದಲ್ಲಿ ಕೂಡ ಸ್ನಾನವನ್ನ ತುಂಬಾ ವರ್ಣಿಸಿದ್ದಾರೆ ಸ್ನಾನದ ಬಗ್ಗೆ. ಅದಕ್ಕೆ ಸ್ನಾನ ಅನ್ನುವಂತಹದ್ದು ಅಂದ್ರೆ ಪರಮಾತ್ಮನ ವಿಧಿ. ಅದನ್ನು ನಾನು ಯಾಕೆ ಇಲ್ಲಿ ಈ ಪ್ರಸಂಗ ಬಂತು ಅಂದ್ರೆ, ಧರ್ಮಗಳು ದೇಶ ಕಾಲ ಬದಲಾವಣೆ ಆದ ಹಾಗೆ ಧರ್ಮಗಳ ವ್ಯಾಖ್ಯಾನಗಳು ಕೂಡ ಬದಲಾವಣೆ ಆಗ್ತವೆ. ಈಗ ನಮ್ಮಲ್ಲಿ ಮಾಂಸಾಹಾರ ತಪ್ಪು, ಲಿಂಗಾಯತ ಧರ್ಮ ಮತ್ತು ಜೈನ ಧರ್ಮದ ಪ್ರಕಾರ ಮಾಂಸಾಹಾರ ಪಾಪ, ಕೊಲ್ಲೋದು ಪಾಪ. ಆದ್ರೆ ಅಲ್ಲಿ ಅವರು ಕ್ರಿಶ್ಚಿಯನ್ರು ಮತ್ತು ಮುಸಲ್ಮಾನರು ಏನ್ ಹೇಳ್ತಾರೆ ಅಂದ್ರೆ, ಬೇರೆ ಪ್ರಾಣಿಗಳು ಇರೋದೇ ನಮಗೋಸ್ಕರ, ನಾವು ತಿನ್ನೋಕ್ಕೋಸ್ಕರನೇ ಸೃಷ್ಟಿ ಮಾಡಿದ ದೇವರು, ಅದಕ್ಕೋಸ್ಕರ ತಿನ್ನಿ ಪಾಪ ಅಲ್ಲ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಮೇಲಿಂದ ಮೇಲೆ ಹೇಳ್ತಿರ್ತೀನಿ, ಲಿಂಗಾಯತ ಧರ್ಮವನ್ನ ಜೈನ ಧರ್ಮವನ್ನ ನೀವು ಪರದೇಶಗಳಲ್ಲಿ ನಾವು ಪ್ರಚಾರ ಮಾಡ್ಬಿಡ್ತೀವಿ, ವಿಶ್ವಮಟ್ಟಕ್ಕೆ ತಗೊಂಡೋಗ್ಬಿಡ್ತೀವಿ ಅಂತ ನೀವು ಯಾರು ಆಸೆ ಪಡಬೇಡಿ. ಅದನ್ನು ಕೂಡ ಭಾಷಣಕ್ಕೆ ಇಟ್ಕೊಳ್ತಾರೆ ಹೊರತು ನಮ್ಮಲ್ಲೇ ಎಷ್ಟೋ ಜನ ಲಿಂಗಾಯತ ಧರ್ಮದಲ್ಲಿ ಹುಟ್ಟಿದವರು, ಇಲ್ಲಿ ಓದಿದವರು ಅಮೆರಿಕ ಇಂಗ್ಲೆಂಡ್ಗೆ ಹೋಗಿ ಮಾಂಸ ತಿಂತಾ ಇದ್ದಾರೆ, ಮಾಂಸ ತಿಂತಾರೆ. ರಾಜಾರೋಷವಾಗಿ ತಿಂದೆ ಹೋದ್ರು ಕದ್ದಂತೂ ತಿಂತಾರೆ. ನಮ್ಮಲ್ಲೇ ಇಂಗ್ಲೆಂಡ್ ಅಮೆರಿಕಕ್ಕೆ ಯಾಕೆ ಹೋಗ್ಬೇಕು? ಇಲ್ಲೇ ನಮ್ಮಲ್ಲೇ ಎಷ್ಟು ಜನ ಯುವಕರು, ಆಮೇಲಿಂದ ವಯಸ್ಸಾದವರು ಇರ್ಬೋದು, ಮಾಂಸವನ್ನು ಕದ್ದು ತಿನ್ನೋದು ಅಥವಾ ತಿನ್ನೋದು ತಪ್ಪಲ್ಲ ಅನ್ನೋ ಮನೋಭಾವನೆ ಇರ್ತಕ್ಕಂಥವ್ರು ಇದ್ದಾರೆ. ಕೆಲವರು ಧರ್ಮದ ಸಂಸ್ಕಾರನೇ ಸಿಕ್ಕಿಲ್ಲ. ನಮ್ಮಲ್ಲಿ ಇನ್ನೂ ನಾವು ಇಷ್ಟೊಂದು ಮಠಗಳಿದ್ರು, ಇಷ್ಟು ಗುರುಗಳಿದ್ರು, ಪ್ರತಿಯೊಂದೂರನ್ನು ನಾವು ಮುಟ್ಟಿ ಧರ್ಮಾಸಕ್ತರಿಗೆಲ್ಲರಿಗೂ ನಾವು ಧರ್ಮ ಕೊಟ್ಬಿಟ್ಟಿದೀವಿ, ಎಲ್ಲರಿಗೂ ಸಂಸ್ಕಾರ ಕೊಟ್ಬಿಟ್ಟಿದೀವಿ ಅನ್ನೋ ಹೇಳೋ ಧೈರ್ಯ ನಮಗಿಲ್ಲ, ಖಂಡಿತ ಇಲ್ಲ. ಆದ್ರೆ ಕ್ರಿಶ್ಚಿಯನ್ರಲ್ಲಿ ಅವರಲ್ಲಿ ಮೊದಲಿಂದ, ಈಗ ಅಂತಲ್ಲ, ಸುಮಾರು ಒಂದೂವರೆ ಸಾವಿರ ವರ್ಷಕ್ಕಿಂತ ಮೊದಲಿಂದ, ಮೊದಲು ಒಂದು ನಾನ್ನೂರು ವರ್ಷ ಅವರು ಏನು ಪ್ರಚಾರ ಮಾಡಿಲ್ಲ, ತಮ್ಮ ತಮ್ಮಲ್ಲಿ ಮಾಡ್ಕೊಂಡಿದ್ದಾರೆ. ಆಮೇಲೆ ಎಲ್ಲರ ಕಡೆ ಹೋಗ್ಬೇಕು, ನಾವು ಹೊರದೇಶಗಳಿಗೂ ಹೋಗ್ಬೇಕು ಅಂತೇಳಿ ಬೈಬಲನ್ನ ಬರ್ಕೊಂಡ್ಮೇಲೆ ಓಲ್ಡ್ ಟೆಸ್ಟಾಮೆಂಟ್ ಅದು ಕೂಡ ಯೇಸು ಕ್ರಿಸ್ತ ಹೋಗಿ ಎಷ್ಟೋ ದಿವಸದ ಮೇಲೆ ಅದು ಸಂಗ್ರಹ ಆಗಿರ್ತಕ್ಕಂಥದ್ದು. ಆ ಬೈಬಲ್ ಸಿಕ್ಕ ಮೇಲೆ ಪ್ರಚಾರದ ಒಂದು ವ್ಯವಸ್ಥೆ ಬಂತು ಅವರಲ್ಲಿ, ಆ ಥರ ವ್ಯವಸ್ಥೆ ಬಂತು. ನಮ್ಮಲ್ಲಿ ನಾವು ಇನ್ನೂ ಕೂಡ ಅಂದ್ರೆ ಬರೀ ಲಿಂಗಾಯತರು ಅಂತಲ್ಲ, ಲಿಂಗಾಯತರಿರ್ಲಿ, ಬ್ರಾಹ್ಮಣರಿರ್ಲಿ, ಸಿಖ್ರಿರ್ಲಿ, ಇನ್ನು ಬ್ರಾಹ್ಮಣರಲ್ಲಂತೂ ಹೊಸ ಜನರನ್ನ ಬ್ರಾಹ್ಮಣ ದೀಕ್ಷೆ ಕೊಟ್ಕೊಂಡು ಕರ್ಕೊಂತೀವಿ ಅನ್ನೋದು ಇಲ್ಲ, ಅವರಲ್ಲಿ ಇದ್ದಂಗಿಲ್ಲ. ಆರ್ಯ ಸಮಾಜದವರು ಮತ್ತು ಆಚಾರ್ಯ ಲಕ್ಷ್ಮಣ ಶರ್ಮಾ ಇವರೆಲ್ಲ, ಆ, ಅಲ್ಲ ಪಂಡಿತ್ ಶ್ರೀರಾಮ್ ಶರ್ಮಾ ಅಂತ ಒಬ್ರು ಬರ್ತಾರೆ ಆ ಕಡೆ, ಆ ಹರಿದ್ವಾರದಲ್ಲಿದೆ ಅವ್ರ ಆಶ್ರಮ. ಅವರು ಎಲ್ಲಾ ಜನಾಂಗದವ್ರಿಗೂ ಜನಿವಾರ ಕೊಡ್ಬೇಕು ಅಂತೇಳಿ ಪ್ರಯತ್ನ ಪಟ್ರು. ದಯಾನಂದ ಸರಸ್ವತಿಗಳು ಪ್ರಯತ್ನ ಪಟ್ರು ಹೆಣ್ಮಕ್ಳಿಗೂ ಜನಿವಾರ ಕೊಡ್ಬೇಕು ಅಂತೇಳಿ, ಅದು ಮುಂದುವರ್ಕೊಂಡು ಬರ್ಲಿಲ್ಲ. ಅಂದ್ರೆ ನಾ ನಾವ್ ಹೇಳೋದೇನು, ನೀವು ದೀಕ್ಷೆ ಕೊಡೋವರೆಗೂ ಜಾತಿ ಹೋಗಲ್ಲ.
ದೀಕ್ಷೆ ಕೊಡದೆ ಹೋದ್ರೆ, ಗುರುಪುತ್ರರನ್ನಾಗಿ ಮಾಡದೆ ಹೋದ್ರೆ ನೀವೇನು ಸಮಾನತೆ ಸಾಧಿಸಕ್ಕಾಗಲ್ಲ. ಮಾದಾರ ಚೆನ್ನಯ್ಯ ಸ್ವಾಮಿಗಳು ಮತ್ತು ಪೇಜಾವರ ಶ್ರೀಗಳು ಒಂದೇ ಕಡೆ ಕೂತ್ಕೊಂಡು ನಾವೆಲ್ಲ ಒಟ್ಟಿಗೆ ಇರೋಣ, ಪಾತ್ಪೂಜೆ ಅಂದ್ರೆ ಬ್ರಾಹ್ಮಣರ ಮನೆಯಲ್ಲೂ ಕೂಡ ಮಾದಾರ ಚೆನ್ನಯ್ಯನವರ ಸ್ವಾಮೀಜಿಗಳನ್ನ ಕರೆದು ಪಾತ್ಪೂಜೆ ಮಾಡಿದ್ರು. ಅಂದಾಕ್ಷಣಕ್ಕೆ ಮಾದಾರ ಚೆನ್ನಯ್ಯನವರು ಮಾದಾರತ್ವವನ್ನು ಕಳ್ಕೊಂಡು ಬ್ರಾಹ್ಮಣರಾಗ್ಲಿಕ್ಕೆ ಸಾಧ್ಯವಾ ಅಂದ್ರೆ ಪೇಜಾವರ ಸ್ವಾಮಿಗಳೇ ಒಪ್ಕೊಳ್ಳೋಕ್ ಸಾಧ್ಯ ಇಲ್ಲ, ಒಪ್ಕೊಳ್ಳಲ್ಲ. ಅಂದ್ರೆ ಸಮಾನತೆ ನೀವು ದೀಕ್ಷೆ ಕೊಡದೆ ಹೋದ್ರೆ, ಗುರುಪುತ್ರರಾಗದೆ ಹೋದ್ರೆ ಸಮಾನತೆ ಬರಲ್ಲ. ಆದ್ರಿಂದ ಅಂದ್ರೆ ಇಲ್ಲಿ ನಾವು ತಿಳ್ಕೊಬೇಕು, ಪ್ರತಿಯೊಂದು ಧರ್ಮಕ್ಕೂ ತನ್ನದೇ ಆದಂತ ವ್ಯಾಖ್ಯಾನಗಳಿರುತ್ತೆ. ಅದು ನಾನು ಹೇಳಕ್ ಹೊರಟಿರೋದು ಏನಪ್ಪ ಮುಖ್ಯ ಅಂದ್ರೆ, ಪ್ರತಿಯೊಂದು ಧರ್ಮಕ್ಕೂ ಕೂಡ ಆಯಾ ಗುರುಗಳು, ಕಾಲ, ದೇಶ, ಪರಿಸ್ಥಿತಿ, ಪ್ರಸಂಗಗಳು, ಅವ್ರು ಕಂಡಂತ ಸಾಕ್ಷಾತ್ಕಾರಗಳು, ದರ್ಶನಗಳು. ಈ ಬಸವಣ್ಣವರು ಕಂಡಂತ ದರ್ಶನಕ್ಕೂ ರಾಮಾನುಜ ರಾಮಾನುಜಾಚಾರ್ಯರು ಕಂಡಂತ ದರ್ಶನಕ್ಕೂ ಸ್ವಲ್ಪ ಸಿಮಿಲಾರಿಟಿ ಇರ್ಬೋದು, ಆದ್ರೆ ವ್ಯತ್ಯಾಸಗಳಿರುತ್ತೆ. ಅದ್ಯಾಕೆ ಹಾಗೆ, ಇದ್ಯಾಕೆ ಹೀಗೆ ಪ್ರಶ್ನೆ ಮಾಡಕ್ ಬರಲ್ಲ. ಬಸವಣ್ಣನವರ ಅನುಯಾಯಿಗಳು ಬಸವಣ್ಣನವರ ಅನುಯಾಯಿಗಳಾಗಿ ಉಳ್ಕೊಳ್ತಾರೆ, ಆ ಧರ್ಮವನ್ನ ಪಾಲನೆ ಮಾಡ್ತಕ್ಕಂಥವ್ರು. ರಾಮಾನುಜಾಚಾರ್ಯರ ಅನುಯಾಯಿಗಳು ಅವ್ರ ಅನುಯಾಯಿಗಳಾಗಿ ಉಳ್ಕೊಳ್ತಾರೆ. ರಾಮಾನುಜಾಚಾರ್ಯರ ಮಾರ್ಗದಲ್ಲೇ ನಡೆದು ಸಂಪೂರ್ಣತೆಯನ್ನು ಸಾಧಿಸಬೇಕು ಅಂತಕ್ಕಂಥದ್ದು ಅವರ ಇಚ್ಛೆ. ಅಂದ್ರೆ ಅವರ ಅನುಯಾಯಿಗಳಿರ್ಬೋದು, ಅವರ ಗುರುಗಳಿರ್ಬೋದು, ತಪ್ಪಲ್ಲ. ಆದ್ರೆ ತಮ್ಮ ತಮ್ಮ ಧರ್ಮವನ್ನು ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಏನಾಗಿದೆ ಅಂದ್ರೆ, ಇಪ್ಪತ್ತು ಇಪ್ಪತ್ತನೇ ಶತಮಾನದಲ್ಲಿ ಶುರುವಾಗಿದೆ ಅಂತ ಇಟ್ಕೊಳ್ಳಿ, ಅದು ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನ ಅಥವಾ ವಿಜ್ಞಾನ ಯುಗ ಬಂದ್ಮೇಲೆ ಪ್ರತಿಯೊಂದು ಧರ್ಮವೂ ಕೂಡ ಕೇವಲ ಲಾಂಛನದ ಮಟ್ಟಕ್ಕೆ ಅಥವಾ ಸಂಘಟನೆಯ ಮಟ್ಟಕ್ಕೆ ಅಷ್ಟೇ ಉಳ್ಕೊಂಡ್ಬಿಟ್ಟಿದೆ. ಸಾಧನೆ ಮಾಡುವವರ ಸಂಖ್ಯೆ ಕಡಿಮೆ ಆಗಿದೆ ಎಲ್ಲ ಧರ್ಮದಲ್ಲೂ. ಆ ಧರ್ಮ ಈ ಧರ್ಮ ಅಲ್ಲ, ಕ್ರಿಶ್ಚಿಯನ್ರು ಮುಸಲ್ಮಾನರಲ್ಲೂ ಕೂಡ ಅಲ್ಲಿ ಆಯಾ ದೇಶಗಳಲ್ಲಿ ಚರ್ಚ್ಗೆ ಹೋಗೋರು, ಮಸೀದಿಗೆ ಹೋಗೋರ್ದು ಸಂಖ್ಯೆ ಕಡಿಮೆ ಹಾಕೊಂತ ಹಾಕೊಂತ ಬರ್ತಾ ಇದೆ. ಅಲ್ಲೇ ಅಷ್ಟು ಕಡಿಮೆ ಹಾಕೊಂತ ಬಂದಾಗ ನಮ್ಮಲ್ಲಿ ಕಡಿಮೆ ಆಗೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಅದಕ್ಕೋಸ್ಕರವಾಗಿ ಧರ್ಮ ಯಾವಾಗ ಬೆಳೆಯುತ್ತಪ್ಪ ಅಂತಂದ್ರೆ, ನಿಜವಾಗಿ ಆತ್ಮ ಸಾಧನೆ ಮಾಡಿದಂಥ ಗುರುವಿನ ಹಿಂದೆ ಧರ್ಮ ಬೆಳೆಯುತ್ತೆ. ಅಧ್ಯಾತ್ಮ ಸಾಧನೆ ಮಾಡಿ ಸಂಘಟನೆ ಮಾಡೋದು ಬೇರೆ, ಅವ್ರು ಸಂಘಟನೆ ಮಾಡೋ ಅಗತ್ಯವೇ ಬೀಳಲ್ಲ. ಅವ್ರು ಇದ್ದಲ್ಲಿಗೆ ಜನ ಹುಡ್ಕೊಂಡು ಬರ್ತಾರೆ ಆತ್ಮಜಾಗೃತಿ ಆದಂತ ಗುರು ಇದ್ರೆ. ಇಲ್ಲದೆ ಹೋದ್ರೆ ನಾವು ಸಂಘಟನೆ ಮಾಡಬೇಕು. ಸಂಘಟನೆ ಮಾಡೋದು ಕೂಡ ಆ ನಮ್ಮ ಧರ್ಮದ ಅನುಸಾರವಾಗಿ ಸಂಘಟನೆ ಮಾಡ್ಬೇಕು. ಬಸವ ಸಂಸ್ಕೃತಿ ಅಭಿಯಾನ ಆ ಸಂಘಟನೆಯ ಒಂದು ಪ್ರಯತ್ನ, ಗೊತ್ತಾಯ್ತಲ್ವಾ? ಅದಕ್ಕೆ ಆ ಏನು ನಮ್ಮಲ್ಲಿ ವಿಧಿ ಅಂತ, ವಿಧಿ ಅನ್ನೋ ಶಬ್ದಕ್ಕೆ ಇಷ್ಟೆಲ್ಲ ಬಂತು. ವಿಧಿ ಎನ್ನುವಂತಹದ್ದು ಕೆಟ್ಟದ್ದು ಅಂತಲ್ಲ, ವಿಧಿ ಎನ್ನುವಂತಹದ್ದು ಪರಮಾತ್ಮನ ಸಂವಿಧಾನ. ಅದನ್ನ ಬರ್ದಿಟ್ಟಿಲ್ಲ ಪರಮಾತ್ಮ. ಯಾವುದೋ ಒಂದು ಆ ವೇದದಲ್ಲೋ ಉಪನಿಷತ್ತಲ್ಲೋ ಇದೇ ಅಂತಿಮ ಅಂತ ಹೇಳಿ ಇದೇ ಪರಮಾತ್ಮನ ನಿಯಮ ಅಂತ ಬರ್ದು, ಪರಮಾತ್ಮನ ಎಲ್ಲವೂ ಪರಮಾತ್ಮನ ವಾಣಿಗಳೇ. ಯಾರು ಸಾಕ್ಷಾತ್ಕಾರ ಮಾಡಿಕೊಂಡು ಹೇಳ್ತಾರೋ ಅವರೆಲ್ಲರೂ ಕೂಡ ಪರಮಾತ್ಮನ ಅನುಯಾಯಿಗಳೇ. ಪರಮಾತ್ಮ ವಾಣಿಯನ್ನು ಹೇಳ್ದಂಗೆ ವಿಧಿ ಅದರ ಸಾಹೇಬ ಕುದುರೆ ನೀನ್. ಅಂದ್ರೆ ಈ ಬದುಕಿಗೆ ಯಾರಪ್ಪ ಸಹ ನಡೆಸೋನು ಅಂದ್ರೆ ವಿಧಿ. ಹ್ಮ್ ಕುದುರೆ ನೀನ್, ನೀನು ಅವನು ಹೇಳದಂತೆ ನಡಿಬೇಕಷ್ಟೆ. ಕುದುರೆ ನೀನ್, ಅವನು ಪೇಳದಂತೆ ಪಯಣಿಗನು. ಆ ವಿಧಿ ಹೆಂಗ್ ನಡೆಸ್ತಾ ಇದೆಯೋ ಹಾಗೆ ಹೋಗ್ತಕ್ಕಂಥ ನೀನೊಬ್ಬ ಪಯಣಿಗ. ಕುದುರೆ ಎರಡು ನೀನೇ, ಕುದುರೆನೂ ನೀನೇ, ಪಯಣಿಗನು ನೀನೇ. ಅವನು ಪೇಳದಂತೆ ಪಯಣಿಗನು. ಮದುವೆಗೋ ಮಸಣಕ್ಕೋ ಹೋಗಿ ಓಡೆಂದ ಕಡೆಗೋಡು ಪದಕುಸಿಯೇ ನೆಲವಿರುವುದು. ಒಂದ್ಸಾರಿ ಮದುವೆಗೆ ಹೋಗ್ತಿರ್ಬೋದು, ಮದುವೆ ಮನೆಯಲ್ಲೇ ಕುಸ್ತು ಬೀಳ್ಬೋದು, ಮದುವೆ ಆದ ಒಂದ್ ದಿವ್ಸಕ್ಕೂ ಹೋಗ್ಬೋದು. ಮದುವೆಗಾರ ಹೋಗ್ಲಿ ಮಸಣಕ್ಕಾದ್ರೂ ಹೋಗ್ಲಿ, ನೀನ್ ತಯಾರಿರಪ್ಪ. ಪದ ಕುಸಿಯೇ, ಪದ ಅಂದ್ರೆ ಕಾಲು, ಸೋತ್ರೆ, ಕುಸಿ ಅಂದ್ರೆ ಸೋತ್ರೆ, ಅಂದ್ರೆ ಕುದುರೆ ಓಡಿ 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 ಕಾಲು ದಣಿತಪ್ಪ ಅಂದ್ರೆ ಪದ ಕಾಲು ದಣಿತು, ಕಾಲು ಕೆಳಗಡೆ ಕುಸಿತು ಅಂದ್ರೆ ನೆಲವಿಹುದು ಮಂಕುತಿಮ್ಮ. ನೆಲ ಇದ್ದೇ ಇದೆ, ಭೂಮಿ ಒಳಗಡೆ ಇದೆ, ಆಶ್ರಯ ಇದ್ದೇ ಇದೆ. ಅಂದ್ರೆ ಸಾವನ್ನ ನೀನು ಸಂತೋಷವಾಗಿ ಸ್ವೀಕರಿಸಕ್ ತಯಾರಿರು, ದುಃಖ ಮಾಡ್ಕೋಬೇಡ, ಹಿಂಸೆ ಪಟ್ಕೋಬೇಡ. ಯಾಕಂದ್ರೆ ನಿನ್ನ ಕೈಯಲ್ಲಿ ಇಲ್ಲ ಬದುಕು ಸಾವು ಅನ್ನುವಂಥದ್ದು, ಹುಟ್ಟು ಸಾವು ಅನ್ನುವಂಥದ್ದು ನಿನ್ನ ಕೈಯಲ್ಲಿ ಇಲ್ಲ. ಅದನ್ನ ಹೇಳ್ಬೇಕಾಗಿದೆ. ಅದನ್ನೇ ಯಾರೊಬ್ರು ನಿನ್ನೆ ಪ್ರಶ್ನೆ ಕೇಳ್ತಾ ಇದ್ರು, ಡಿ ವಿ ಗುಂಡಪ್ಪನವರು ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ, ಆ ಅಲ್ಲಿ ಹೋದವರಿಲ್ಲ ವಾರ್ತೆ ತಂದವರಿಲ್ಲ ಅಂತ ಹೇಳ್ತಾರಲ್ರಿ. ಮತ್ತೆ ಹಂಗಂದ್ರೆ ಸಾ ಸಾವಿನ ಆಚೆಯ ಬದುಕನ್ನ ಡಿ ವಿ ಗುಂಡಪ್ಪನವರು ಒಪ್ಪಿಲ್ವಾ? ಒಪ್ಪಿದ್ದಾರೆ. ಆದ್ರೆ ಚಿಂತೆ ಮಾಡ್ಕೊಂತ ಕೂಡ್ಬೇಡ್ರಿ. ಅದನ್ನೇ ಬಸವಣ್ಣವ್ರು ಹೇಳೋದು ಕೂಡ ಅದನ್ನೇ, ಪುಣ್ಯ ಪಾಪವೆಂಬು ತಮ್ಮಿಷ್ಟ ಕಂಡಿರೆ ಅಯ್ಯ ಎಂದಡೆ ಸ್ವರ್ಗ ಎಲ್ಲವೋ ಎಂದಡೆ ನರಕ ಅಂದ್ಕೂಡ್ಲೆ ಬಹಳ ಜನ ಏನ್ ತಪ್ಪು ತಿಳ್ಕೊಂಬಿಟ್ರಿ ವಚನ ಅಂದ್ರೆ, ಪುಣ್ಯ ಪಾಪ ತಮ್ಮಿಷ್ಟ ಇಲ್ಲ ಅಂತ ತಿಳ್ಕೊಂಬಿಟ್ರು. ನೋ, ವಿಚಾರವಾದಿಗಳು ಅದೇ ಹೇಳೋದು, ಪೂರ್ವಜನ್ಮ ಇಲ್ಲ, ಪುನರ್ಜನ್ಮ ಇಲ್ಲ, ಪುಣ್ಯವಿಲ್ಲ, ಪಾಪವೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ನೋ, ಶರಣರು ಹಂಗೆ ಹೇಳಿಲ್ಲ. ಪುಣ್ಯ ಪಾಪ ಎಲ್ಲವೂ ಇದೆ, ಆದ್ರೆ ನೀವು ವ್ಯಾಖ್ಯಾನ ಮಾಡ್ತಾ ಇದ್ದೀರಲ್ಲ ಆ ತರ ಇಲ್ಲಪ್ಪ. ನೀವು ಜಾತಿ ವ್ಯವಸ್ಥೆಗೆ ತಳಕಾಕ್ಬಿಟ್ಟು ಪಾಪ ಮಾಡಿದವರೆಲ್ಲ ಕೆಟ್ಟ ಕೀಳು ಜಾತಿಲಿ ಹುಟ್ಟಿದ್ದಾರೆ, ಅವರಿಗೆ ಆ ಸ್ಪೃಶ ಅನ್ಬೇಕು, ಶೂದ್ರರು ಅನ್ಬೇಕು ಅಂತ ನೀವು ಹೊರಟಿದ್ದೀರಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಪುಣ್ಯ ಪಾಪ ಎಂಬುದು ತಮ್ಮಿಷ್ಟ ಕಂಡಿರಿ, ಅಯ್ಯ ಎಂದಡೆ ಸ್ವರ್ಗ, ಎಲ್ಲವೋ ಎಂದಡೆ ನರಕ. ನೋಡಿ ಎಷ್ಟು ಸೂಕ್ಷ್ಮವಾಗಿ ಹೇಳ್ತಾರೆ. ಹೊಡೆಯೋದು ಬಡಿಯೋದು ಕೊಲ್ಲೋದು ಬೈಯೋದು ಅದ ಮುಂದಿಂದು, ಅಯ್ಯ ಅಂದ್ರೆ ಸ್ವರ್ಗ, ಎಲ್ಲವೋ ಅಂದ್ರೆ ನರಕ, ಇಷ್ಟು ಸೂಕ್ಷ್ಮ ಹೇಳ್ತಾರೆ. ಅದಕ್ಕೆ ಇಲ್ಲಿ ಡಿ ವಿ ಗುಂಡಪ್ಪನವರಾಗ್ಲಿ ಬಸವಣ್ಣವರಾಗ್ಲಿ ಪೂರ್ವಜನ್ಮ ಪುನರ್ಜನ್ಮವನ್ನು ನಿರಾಕರಿಸಿಲ್ಲ, ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಿಮ್ ಕೈಲಿಲ್ಲ ಅದು, ನಿಮ್ ಕೈಲಿಲ್ಲ ಅದು, ಪರಮಾತ್ಮನಿಗೆ ಬಿಟ್ಬಿಡಿ. ಇಲ್ಲಿ ನೀವು ಸಾಧನೆ ಮಾಡಿ, ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.